ಧಾರ್ಮಿಕ ವಿಪ್ಲವಂ, ಧಾರ್ಮಿಕ ವಿಪ್ಲವಂ.
ಮಂಗಳೂರಿನಲ್ಲಿ ಮತ್ತೊಮ್ಮೆ ಮರುಕಳಿಸಲಿವೆ ಐತಿಹಾಸಿಕ ಕರ್ನಾಟಕ ಯಾತ್ರೆಯ ಸವಿನೆನಪುಗಳು. ಹೌದು, CONNECT ಟೂ ತೌಸಂಡ್ ಏಯ್ಟೀನ್ ಸಾಮುದಾಯಿಕ ಸಮ್ಮಿಲನ. ಕಾಲದ ಬೇಡಿಕೆಗೆ ಸ್ಪಂದಿಸುವ ಅನೇಕ ಕಾರ್ಯಕ್ರಮಗಳೊಂದಿಗೆ ನಡೆಯುವ ಸಮುದಾಯದ ಐತಿಹಾಸಿಕ ಮಹಾಸಮ್ಮೇಳನ ಮಗದೊಮ್ಮೆ ರಾಜ್ಯದ ಚಿತ್ತವನ್ನು ಆಕರ್ಷಿಸಲಿದೆ ಮಂಗಳೂರಿನ ನೆಹರು ಮೈದಾನ. ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಮೂರನೇ ತಾರೀಖು ಸೋಮವಾರ ಅಪರಾಹ್ನ ಹತ್ತು ಗಂಟೆಯಿಂದ ರಾತ್ರಿ ಹತ್ತರ ತನಕ ನಡೆಯುವ ವೈವಿಧ್ಯಮಯ ಕಾರ್ಯಕ್ರಮಗಳಲ್ಲಿ ಆದರ್ಶ ವಿವಾಹ, ಇಲಲ್ ಹಬೀಬ್ ಮೀಲಾದ್ ಜಾಥಾ, ದಾರುಲ್ ಅಮಾನ್ ವಸತಿ ಯೋಜನೆಗೆ ಚಾಲನೆ, ಗ್ರ್ಯಾಂಡ್ ಹುಬ್ಬುರ್ ರಸೂಲ್ ಮೀಲಾದ್ ಕಾನ್ಫರೆನ್ಸ್ಗಳು ಒಳಗೊಂಡಿದ್ದು ಮತ್ತೊಮ್ಮೆ ಮಂಗಳೂರಿನ ಹೃದಯ ಭಾಗದಲ್ಲಿ ಮಾರ್ದನಿಸಲಿವೆ ಅಚಂಚಲವಾದ ವಿಶ್ವಾಸದ ತಳಹದಿಯಿಂದ ನಿರರ್ಗಳಿಸುವ ಸುನ್ನಿ ಧ್ವನಿ. CONNECT ಟೂ ತೌಸಂಡ್ ಏಯ್ಟೀನ್ ಸಾಮುದಾಯಿಕ ಸಮ್ಮಿಲನ. ಆದರ್ಶ ಧೀರರ ಅಂತರಂಗದಿಂದ ವೀರಾವೇಶದಿಂದ ಹೊರಹೊಮ್ಮುವ ಘೋಷಣೆಗಳ ಅನುರಣನ ಅನಾವರಣಗೊಳ್ಳಲಿದೆ ಅಹ್ಲು ಸುನ್ನಾ ಎಂಬ ನೈಜ ಇಸ್ಲಾಮಿನ ನಿಜವಾದ ವ್ಯಾಕರಣ. ಚಿತ್ತಾಕರ್ಷಕ ಸಮವಸ್ತ್ರಗಳಿಂದ ಕಣ್ಸೆಳೆಯಲಿದೆ ಕರ್ಮಧೀರ ಸುನ್ನಿ ಸನ್ನದ್ಧ ಸೇನೆಗಳ ಮನಮೋಹಕ ಪಥಸಂಚಲನ. ವಿಶ್ವೋತ್ತರ ಉಲಮಾ ಸಾದಾತ್ಗಳ ನಿಷ್ಕಳಂಕವಾದ ಒಡಲಾಳಗಳಿಂದ ಹೊರಹೊಮ್ಮಲಿರುವ ಪ್ರವಾದಿ ಪ್ರಕೀರ್ತನೆಗಳು ಸುನ್ನಿ ಮನಸ್ಸುಗಳಲ್ಲಿ ವರ್ಷಿಸಲಿವೆ ಪ್ರವಾದಿ ಸ್ನೇಹದ ಮಧುರ ಸಿಂಚನ. ಭೋರ್ಗರೆವ ಅರಬ್ಬಿ ಸಮುದ್ರದ ತೆರೆಮಾಲೆಗಳು ಕಚಗುಳಿಯುಡುತ್ತಿರುವ ಬಂದರು ನಗರ ಮಂಗಳೂರಿನ ಮುಸ್ಲಿಂ ಇತಿಹಾಸದ ಹಾಳೆಗಳಲ್ಲಿ ಅಮರವಾಗಲಿರುವ ಅಪೂರ್ವ ದಿನ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಮೂರನೇ ತಾರೀಕು ಸೋಮವಾರ CONNECT ಟೂ ತೌಸಂಡ್ ಏಯ್ಟೀನ್ ಸಾಮುದಾಯಿಕ ಸಮ್ಮಿಲನ. ಪ್ರಸ್ತುತ ಕಾರ್ಯಕ್ರಮಕ್ಕೆ ವಿಟ್ಲ ಕೇಂದ್ರೀಕರಿಸಿ ಕಾರ್ಯಾಚರಿಸುತ್ತಿರುವ ಸರ್ವ ಸುನ್ನಿ ಸಂಘಟನೆಗಳ ಪರವಾಗಿ ಪ್ರೀತಿಯ ಶ್ರೋತೃಗಳಿಗೆ ಆದರದ ಆಮಂತ್ರಣ.
ആരെതിർക്കുവാൻ വരും ഈ കരങ്ങളെ, ആർക്ക് താഴ്ത്തുവാൻ കഴിയും ഈ പതാകയെ.
ಅಚಂಚಲವಾದ ವಿಶ್ವಾಸಾಚಾರಗಳೊಂದಿಗೆ ಪ್ರಖ್ಯಾತಿಯ ಉತ್ತುಂಗಕ್ಕೇರಿದ ಸುನ್ನಿ ಸಂಘಟನೆಗಳ ಕಾವಲಾಳುಗಳು ಹಮ್ಮಿಕೊಂಡ CONNECT ಟೂ ತೌಸಂಡ್ ಏಯ್ಟೀನ್ ಸಾಮುದಾಯಿಕ ಸಮ್ಮಿಲನಕ್ಕೆ ಮಂಗಳೂರಿನ ನೆಹರು ಮೈದಾನದ ಅನುಗ್ರಹೀತ ತಾಜುಲ್ ಉಲಮಾ ವೇದಿಕೆಯು ಸಜ್ಜಾಗುತ್ತಿದೆ. ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಮೂರನೇ ತಾರೀಕು ಸೋಮವಾರವು ಸುನ್ನಿ ಕನ್ನಡಿಗರ ಅಂತರಾಳಗಳಿಂದ ಅಳಿದು ಹೋಗದ ದಿನವಾಗಿ ಉಳಿಯಲಿದೆ. ಬರೋಬ್ಬರಿ ಹನ್ನೆರಡು ಗಂಟೆಗಳ ಕಾಲ ನಡೆಯಲಿರುವ ವೈವಿಧ್ಯಮಯ ಕಾರ್ಯಕ್ರಮಗಳು ಯುಗ ಯುಗಾಂತರ ಸವೆದರೂ ಸುನ್ನಿ ಮನಸ್ಸುಗಳಿಂದ ಮಾಯದ ನೆನಪುಗಳನ್ನು ಉಡುಗೊರೆಯನ್ನಾಗಿ ನೀಡಿ ಸಮಾಪ್ತಿ ಹೊಂದಲಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಹನ್ನೊಂದು ಜೋಡಿ ಆದರ್ಶ ವಿವಾಹ. ಕೊಲ್ಲಿ ರಾಷ್ಟ್ರಗಳಲ್ಲಿ ದುಡಿಯುತ್ತಿರುವ ಸುನ್ನಿ ಕನ್ನಡಿಗರ ಹೆಮ್ಮೆಯ ಸಂಘಟನೆ ಕೆಸಿಎಫ್ನ ಪ್ರಾಯೋಜಕತ್ವದಲ್ಲಿ ಗಲ್ಫ್ ರಾಷ್ಟ್ರಗಳ ಸುಡು ಬಿಸಿಲಿನ ತಾಪಕ್ಕೆ ಧಗಧಗಿಸುವ ಮರಳು ಭೂಮಿಯಲ್ಲಿ ತಮ್ಮ ಮತ್ತು ಕುಟುಂಬದ ಸ್ವಾವಲಂಬಿ ಬದುಕಿನ ಸುಂದರ ಕನಸುಗಳೊಂದಿಗೆ ಸರ್ವ ಸುಖಗಳನ್ನು ತ್ಯಜಿಸಿ ದುಡಿದು ಲಭ್ಯವಾಗುವ ಮಾಸಿಕ ವೇತನದ ಒಂದು ಪಾಲನ್ನು ಸಮುದಾಯದ ಬಡಬಗ್ಗರ ಸಹಾಯಕ್ಕಾಗಿ ಮೀಸಲಿಡುತ್ತಿರುವ ಕರ್ನಾಟಕ ಕಲ್ಚರಲ್ ಫೌಂಡೇಶನ್ ಕೆಸಿಎಫ್ ಇದರ ಅಗಣಿತ ಜೀವಕಾರುಣ್ಯ ಪದ್ಧತಿಗಳ ಪೈಕಿ ಒಂದು ಸಣ್ಣ ಯೋಜನೆ. ಸಮುದಾಯದ ಬಡ ಹೆಣ್ಮಕ್ಕಳ ಬಾಳನ್ನು ಹಸನುಗೊಳಿಸುವ ಒಂದೇ ಒಂದು ಸದ್ಗುರಿಯೊಂದಿಗೆ ಸಾಮುದಾಯಿಕ ಸಮ್ಮಿಲನದ ಪ್ರಥಮ ಕಾರ್ಯಕ್ರಮವಾಗಿ ನಡೆಯಲಿದೆ ಆದರ್ಶ ವಿವಾಹ. ತಾಜು ಶರಿಯಾ ಶೈಖುನ ಅಲಿ ಕುಂಜಿ ಉಸ್ತಾದ್ ಶಿರಿಯಾ ಅವರ ಅನುಗ್ರಹೀತ ನೇತೃತ್ವ, ಸುಲ್ತಾನುಲ್ ಉಲಮಾ ಎಪಿ ಉಸ್ತಾದರವರ ಆಶೀರ್ವಚನ, ಸಚಿವ ಜನಾಬ್ ಯು ಟಿ ಖಾದರ್ ಅವರ ಉದ್ಘಾಟನೆ, ಘಟಾನುಘಟಿ ಉಲಮಾಗಳಾದ ತಾಜುಲ್ ಫುಕಹಾ, ಜೈನುಲ್ ಉಲಮಾ, ಶರಫುಲ್ ಉಲಮಾ ಮೊದಲಾದ ವಿದ್ವತ್ ಪ್ರಭೆಗಳ ಶುಭ ಹಾರೈಕೆಗಳು ಹಾಗೂ ಕೆಸಿಎಫ್ ಅಂತಾರಾಷ್ಟ್ರೀಯ ಮಂಡಳಿ ಅಧ್ಯಕ್ಷ ಎಸ್ಪಿ ಹಂಸ ಸಖಾಫಿ ಅವರ ಮುನ್ನುಡಿ ಭಾಷಣಗಳು ಕಾರ್ಯಕ್ರಮಕ್ಕೆ ಕಳೆ ತುಂಬಲಿವೆ. ಶುಭಾಶಯಗಳೊಂದಿಗೆ ಸುನ್ನಿ ಸಂಘ ಕುಟುಂಬ ವಿಟ್ಲ.
ഉശിരിലത അസത് ചേലിലാടി ചാടി വെട്ടുന്നേ, ഉഹദ് പട കളമിലത ധീരം പോരടിക്കുന്നേ, ഇരുനിരയത് നിര നിരന്നിട്ട് അടിയടി പട നടന്നിടുന്നിത ഇടറി കുഫറുകളും ബദറിൽ തകർന്നടിഞ്ഞതിലുണ്ടവർ പക, തകർന്നടിഞ്ഞതിലുണ്ടവർ പക.
ಸುನ್ನಿ ಯುವಜನ ಸಂಘ ಎಸ್ವೈಎಸ್ ಇದರ ರಾಜ್ಯ ಸಮಿತಿಯು ಹಮ್ಮಿಕೊಂಡ ಗ್ರ್ಯಾಂಡ್ ಹುಬ್ಬುರ್ ರಸೂಲ್ ಮೀಲಾದ್ ಕಾನ್ಫರೆನ್ಸ್ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ತಿಂಗಳ ಮೂರನೇ ತಾರೀಕು ಸೋಮವಾರ ಮಂಗಳೂರಿನ ನೆಹರು ಮೈದಾನದಲ್ಲಿ ಸಂಜೆ ಐದು ಗಂಟೆಗೆ, ಬೆಳಿಗ್ಗೆ ಹತ್ತು ಗಂಟೆಗೆ ಕೆಸಿಎಫ್ ವತಿಯಿಂದ ಹನ್ನೊಂದು ಜೋಡಿಯ ಆದರ್ಶ ವಿವಾಹ. ನಂತರ ದಾರುಲ್ ಅಮಾನ್ ವಸತಿ ಯೋಜನೆಗೆ ರಾಜ್ಯ ಅಲ್ಪಸಂಖ್ಯಾತ ಕಲ್ಯಾಣ, ಹಜ್ ಮತ್ತು ವಕ್ಫ್ ಸಚಿವ ಜನಾಬ್ ಬಿಜೆಡ್ ಜಮೀರ್ ಅಹ್ಮದ್ ಅವರಿಂದ ಚಾಲನೆ. ಅಪರಾಹ್ನ ಎರಡೂವರೆ ಗಂಟೆಗೆ ಎಸ್ಎಸ್ಎಫ್ ನ ರೈಟ್ ಟೀಮ್ ಹಾಗೂ ಎಸ್ವೈಎಸ್ ಟೀಮ್ ಇಸಾಬಾ ಕಾರ್ಯಕರ್ತರ ಚಿತ್ತಾಕರ್ಷಕ ಇಲಲ್ ಹಬೀಬ್ ಮೀಲಾದ್ ಜಾಥಾ. ಆಕರ್ಷಣೀಯ ಸಮವಸ್ತ್ರಗಳೊಂದಿಗೆ ಅಹ್ಲು ಸುನ್ನದ ಸನ್ನದ್ಧ ಸೇನೆಗಳಾದ ಎಸ್ಎಸ್ಎಫ್ ರೈಟ್ ಟೀಮ್ ಹಾಗೂ ಎಸ್ವೈಎಸ್ ಟೀಮ್ ಇಸಾಬಾದ ಕೆಚ್ಚೆದೆಯ ವೀರರು, ಅಲ್ಲದೆ ಶ್ವೇತ ವಸ್ತ್ರಧಾರಿಗಳಾದ ಸಹಸ್ರ ಮಂದಿ ಪ್ರವಾದಿ ಸ್ನೇಹಿಗಳು, ನಯನ ಮನೋಹರವಾದ ದಫ್ ತಂಡಗಳು ಭಾಗವಹಿಸಲಿರುವ ಕಣ್ಸೆಳೆಯುವ ಮನಮೋಹಕ ಇಲಲ್ ಹಬೀಬ್ ಮೀಲಾದ್ ರ್ಯಾಲಿ. ಈ ಜಾಥಾವು ಬಾವುಟಗುಡ್ಡೆಯಿಂದ ಹೊರಟು ನೆಹರು ಮೈದಾನದಲ್ಲಿ ಸಮಾಪ್ತಿ ಹೊಂದಲಿದೆ. ನಂತರ ಖಾಜಿ ಅಸಯ್ಯದ್ ಕೂರತಂಗಳ್ ಅವರ ಪ್ರಾರ್ಥನೆಯೊಂದಿಗೆ ಚಾಲನೆಗೊಳ್ಳಲಿರುವ ಗ್ರ್ಯಾಂಡ್ ಹುಬ್ಬುರ್ ರಸೂಲ್ ಕಾನ್ಫರೆನ್ಸ್ ತಾಜುಲ್ ಫುಕಹಾ ಬೇಕಲ್ ಉಸ್ತಾದ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಮಲಪ್ಪುರಂ ಮಅದಿನ್ ಅಕಾಡೆಮಿ ಚೇರ್ಮನ್ ಬದ್ರು ಸಾದಾತ್ ಅಸಯ್ಯದ್ ಇಬ್ರಾಹಿಂ ಖಲೀಲುಲ್ ಬುಖಾರಿ ಉದ್ಘಾಟಿಸಲಿದ್ದಾರೆ. ರಾಜ್ಯ ಎಸ್ವೈಎಸ್ ಪ್ರಧಾನ ಕಾರ್ಯದರ್ಶಿ doctor M S M Abdul Rasheed Zaini Kamil ಅವರು ಸ್ವಾಗತ ಭಾಷಣ ಮಾಡಲಿದ್ದಾರೆ. ಜಾಗತಿಕ ಸುನ್ನಿ ಸುಲ್ತಾನ ಕಮರುಲ್ ಉಲಮಾ ಎಪಿ ಉಸ್ತಾದ್ ಅಸಯ್ಯದ್ ಕೆಎಸ್ ಆಟಕೋಯ ತಂಗಳ್ ಕುಂಬೋಳ್, ಜೈನುಲ್ ಉಲಮಾ ಮಾಣಿ ಉಸ್ತಾದ್, ಶರಫುಲ್ ಉಲಮಾ ಮಂಜನಾಡಿ ಉಸ್ತಾದ್ ಸೇರಿದಂತೆ ಅನೇಕ ಮಂದಿ ಉಲಮಾ ಸಾದಾತ್ಗಳ ಸಾನ್ನಿಧ್ಯದಿಂದ ಅನುಗ್ರಹೀತಗೊಳ್ಳಲಿರುವ ಕಾರ್ಯಕ್ರಮದಲ್ಲಿ ಸರ್ವ ಸುನ್ನಿ ಸಂಘ ಕುಟುಂಬಗಳ ರಾಜ್ಯ ಹಾಗೂ ರಾಷ್ಟ್ರ ನಾಯಕರು ಅಲ್ಲದೆ ರಾಜಕೀಯ, ಸಾಮಾಜಿಕ ಮತ್ತು ಶೈಕ್ಷಣಿಕ ನೇತಾರರು ಭಾಗವಹಿಸಲಿದ್ದಾರೆ. ಮರೆಯದಿರೋಣ, CONNECT ಟೂ ತೌಸಂಡ್ ಏಟೀನ್ ಸಾಮುದಾಯಿಕ ಸಮ್ಮಿಲನ. ಸ್ಥಳ ಮಂಗಳೂರು ನೆಹರು ಮೈದಾನ. ಇದು ವಿಟ್ಲವನ್ನು ಕೇಂದ್ರೀಕರಿಸಿ ಕಾರ್ಯಾಚರಿಸುತ್ತಿರುವ ಸುನ್ನಿ ಸಂಘಟನೆಗಳ ಪ್ರೀತಿಯ ಆಮಂತ್ರಣ. ಲೋಕಾನುಗ್ರಹಿ ಹಜರತ್ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬದುಕಿನ ಸಂದೇಶವನ್ನು ಬಿತ್ತರಿಸುವ ಮತ್ತು ಅವರ ತತ್ವಾದರ್ಶಗಳಾದ ಅಹ್ಲು ಸುನ್ನತಿ ವಲ್ ಜಮಾಅದ ಆದರ್ಶಗಳನ್ನು ಪ್ರಚಾರಪಡಿಸುವ ಗುರಿಯೊಂದಿಗೆ ರಾಜ್ಯ ಸುನ್ನಿ ಸಂಘ ಕುಟುಂಬಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾದ ಬೃಹತ್ ಕಾರ್ಯಕ್ರಮ CONNECT ಟೂ ತೌಸಂಡ್ ಏಟೀನ್ ಸಾಮುದಾಯಿಕ ಸಮ್ಮಿಲನ. ರಾಜ್ಯ ಎಸ್ವೈಎಸ್ ವತಿಯಿಂದ ನಡೆಯಲಿರುವ ಗ್ರ್ಯಾಂಡ್ ಹುಬ್ಬುರ್ ರಸೂಲ್ ಕಾನ್ಫರೆನ್ಸ್, ಕೆಸಿಎಫ್ ಅಂಗವಾಗಿ ನಡೆಯಲಿರುವ ಹನ್ನೊಂದು ಜೋಡಿಗಳ ಆದರ್ಶ ವಿವಾಹ, ದಾರುಲ್ ಅಮಾನ್ ವಸತಿ ಯೋಜನೆ, ಎಸ್ಎಸ್ಎಫ್ ರೈಟ್ ಟೀಮ್ ಹಾಗೂ ಎಸ್ವೈಎಸ್ ಟೀಮ್ ಇಸಾಬಾ ಮುನ್ನಡೆಸುವ ಕಣ್ಮನ ಸೆಳೆಯಲಿರುವ ಇಲಲ್ ಹಬೀಬ್ ಮೀಲಾದ್ ಜಾಥಾ, ಮೀಲಾದ್ ಸ್ನೇಹ ಸಂಗಮ ಸೇರಿದಂತೆ ವೈವಿಧ್ಯಮಯ ಹೃದಯ ಸ್ಪರ್ಶಿ ಕಾರ್ಯಕ್ರಮಗಳು ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಮೂರನೇ ತಾರೀಕು ಸೋಮವಾರ ಅಪರಾಹ್ನ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯ ತನಕ. ಸ್ಥಳ ಮಂಗಳೂರಿನ ನೆಹರು ಮೈದಾನ. CONNECT ಟೂ ತೌಸಂಡ್ ಏಯ್ಟೀನ್ ಸಾಮುದಾಯಿಕ ಸಮ್ಮಿಲನ, ರಾಜ್ಯವ್ಯಾಪಿಯಾಗಿ ಕಾರ್ಯಾಚರಿಸುತ್ತಿರುವ ಸುನ್ನಿ ಸಂಘಟನೆಗಳ ಸ್ನೇಹ ಸಮ್ಮಿಲನ, ಅಹ್ಲು ಸುನ್ನದ ಆಶಯಾದರ್ಶಗಳ ಅನಾವರಣ, ವಿಶ್ವೋತ್ತರ ಉಲಮಾ ನಾಯಕ ಸುಲ್ತಾನುಲ್ ಉಲಮಾ ಎಪಿ ಉಸ್ತಾದರ ಮೀಲಾದ್ ಸಂದೇಶ ಭಾಷಣ, ಸಮುದಾಯದ ಒಡಲಿಗೆ ಪ್ರವಾದಿ ಸ್ನೇಹದ ಮಧುರ ಸಿಂಚನ, ಸುನ್ನಿ ನಾಡಿಮಿಡಿತಕ್ಕೆ ನವ್ಯವಾದ ಸಂಚಲನ. CONNECT ಟೂ ತೌಸಂಡ್ ಏಯ್ಟೀನ್ ಸಾಮುದಾಯಿಕ ಸಮ್ಮಿಲನ. ಸಹಕರಿಸೋಣ, ವಿಜಯಗೊಳಿಸೋಣ, ಮರೆಯದಿರೋಣ. ಟೂ ತೌಸಂಡ್ ಏಯ್ಟೀನ್ ಡಿಸೆಂಬರ್ ಮೂರು ಸೋಮವಾರ. ಶುಭಾಶಯಗಳೊಂದಿಗೆ ಸ್ನೇಹದ ಸ್ವಾಗತ. ಸುನ್ನಿ ಸಂಘ ಕುಟುಂಬ.